ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಶೇಷ ನೋಡಿದ್ರೇ ನಿಮ್ಗೆ ಅರ್ಥ ಆಗ್ತಿರ್ಬೋದು ಇದ್ರದ್ದೇ ರೆಸಿಪಿ ಅಂತ. ನಿಜಾನೇ ಬಂಧುಗಳೇ, ಪಾಲಕ, ಕೊತ್ತಂಬರಿ, ಕರಿಬೇವನ್ನು ಉಪಯೋಗಿಸ್ಬಿಟ್ಟು ತುಂಬಾ ಸರಳವಾಗಿ ಅಷ್ಟೇ ರುಚಿಯಾಗಿ ಯಾವ ರೀತಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸನ್ನು ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಹಾಗಾದರೆ ರೆಸಿಪಿಯನ್ನು ಶುರು ಮಾಡೋಣ, ತಡ ಮಾಡೋದು ಬೇಡ. ಇಷ್ಟು ಕರಿಬೇವು ಸಾಕು ನಮಗೆ. ಈಗ ಇದ್ರಲ್ಲಿ ನೋಡ್ರಿ, ಒಂದು ಸೂಡಿನಷ್ಟು ಕೊತ್ತಂಬರಿ ಬೇಡ, ನಮಗೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಈಗ ಇಷ್ಟು ಕೊತ್ತಂಬರಿ ಆದರೆ ಸಾಕು. ಒಂದು ಸೂಡಿನಷ್ಟು ಪಾಲಕ. ಈಗ ಇದನ್ನು ಸ್ವಲ್ಪ ಒಂದು ನಡಮಧ್ಯೆ ಚೆಕ್ ಮಾಡಿಕೊಡ್ರಿ ಕೊತ್ತಂಬರಿ. ಇದನ್ನು ಕಡ್ಡಿ ಎಲ್ಲ ತೆಗೆದ್ಬಿಡ್ರಿ, ದಪ್ಪನ ಕಡ್ಡಿ ತೆಗೆದ್ಬಿಡ್ರಿ. ಈ ಕರಿಬೇವು ಮತ್ತು ಕೊತ್ತಂಬರಿನ ಒಂದು ಪಾತ್ರೆಗೆ ಹಾಕ್ಕೊಂಡೆ. ಈ ಪಾಲಕ್ ಸೊಪ್ಪನ್ನು ನಾವು ಓಪನ್ ಮಾಡಿ ಚೆಕ್ ಮಾಡಬೇಕು, ಒಳಗಡೆಗೆ ಕ್ರಿಮಿ ಕೀಟ ಒಂದೊಂದು ಸಾರಿ ಇರುತ್ತೆ, ಒಂದೊಂದು ಸಾರಿ ಗಲೀಜಿರುತ್ತೆ, ಅದಕ್ಕೋಸ್ಕರ ಈಗ ಚೆಕ್ ಮಾಡಿ ಎಲ್ಲಾನೇ ಒಂದು ಗುಡಿಸ್ಕೊಂಡು ಈಗ ನೋಡ್ರಿ ಕೆಳಗಿನ ಕಡ್ಡಿ ತೆಗೆದ್ಬಿಡೋಣ ನಾವು. ಈಗ ಅಡುಗೆ ಮನೆಯಲ್ಲಿ ಒಂದು ಹೀಗೆ ಡಸ್ಟ್ಬಿನ್ ಇಟ್ಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ. ಈಗ ನೋಡ್ರಿ, ಇವಾಗ ಇನ್ನೊಂದು ಸಾರಿ ಚೆಕ್ ಮಾಡಿಕೊಂಡೆ ನಾನು. ಇದನ್ನು ಕೂಡ ಈಗ ಅದೇ ಪಾತ್ರೆಯಲ್ಲಿ ಹಾಕ್ಕೊಂಡು ಇದು ಮತ್ತು ನಾವು ಕಟ್ ಮಾಡ್ತೀವಲ್ವ ಚಾಕು ಮತ್ತು ಆ ಪ್ಲೇಸನ್ನೆಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ಬೇಕು. ಯಾಕಂದ್ರೆ ಅದರ ಮಣ್ಣು ಮಣ್ಣು ಇರೋದೆಲ್ಲ ಕೆಳಗಡೆ ಬಿದ್ದಿರುತ್ತೆ. ಹಾಗಾಗಿ ನೀಟಾಗಿ ಕ್ಲೀನಾಗಿ ಒರೆಸ್ಕೊಂಡು ಈ ಸೊಪ್ಪನ್ನೆಲ್ಲ ನೀರು ಹಾಕಿ ನೀಟಾಗಿ ಒಂದು 2ರಿಂದ 3 ಸಾರಿ ನೀಟಾಗಿ ತೊಳ್ಕೊಳ್ರಿ. ತೊಳ್ಕೊಂಡು ಈಗ ನೀವು ಎಲ್ಲಿ ಕಟ್ ಮಾಡ್ತೀರಿ ಆ ಪ್ಲೇಸಿಗೆ ಹಾಕ್ರಿ ಅದನ್ನು. ನೋಡ್ರಿ, ಈಗ ನೀರಿನಿಂದ ನಾ ತೆಗೆದು ಹಾಕಿದ್ದೀನಿ ರೀ ಇದ್ರೊಳಗಿಂದ ಕರಿಬೇವು ಮಾತ್ರ ತಕ್ಕೊಂಬಿಡೋಣ್ರಿ ನಾವು. ಕರಿಬೇವು ತಕ್ಕೊಂಡು ಕರಿಬೇವು ಹಿಂಗೆ ಸೋಸ್ಕೊಂಡ್ಬಿಡೋಣ್ರಿ. ಕರಿಬೇವು ಆದಷ್ಟು ಫ್ರೆಶ್ ಆಗಿರೋದು ಎಳೆದಿರೋದನ್ನು ತಗೊಳ್ರಿ, ಚೆನ್ನಾಗಾಗ್ತತಿ. ಈಗ ನೋಡ್ರಿ, ಅಷ್ಟು ಚೆಕ್ ಮಾಡಿದ್ರು ಕೂಡ ಇದ್ರೊಳಗೆ ನೋಡ್ರಿ ಪಾಲಕ್ ನಮ್ಮದು ಸರಿ ಇಲ್ಲ, ಅದು ಸರಿ ಇರ್ಲಾರ್ದನ್ನು ತೆಗೆದ್ಬಿಡ್ರಿ. ಕೆಲವೊಂದು ಸಾರಿ ನೀರಿಗೆ ಹಾಕಿದ ಮೇಲೆ ಗೊತ್ತಾಗುತ್ತೆ, ಆವಾಗ ನೀವು ತೆಗಿಬೇಕು ಅದನ್ನು. ಈಗ ಇದನ್ನು ಚಿಕ್ಕ ಚಿಕ್ಕದಾಗಿ ನಾವು ಇದನ್ನು ಕಟ್ ಮಾಡ್ಕೊಂಡು ಬರೋಣ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಡ್ರಿ. ನೋಡ್ರಿ, ನಾವು ಇವಾಗೆಲ್ಲಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಾಯಿತು. ಇದೆಲ್ಲಾನು ಇವಾಗ ನಾನು ಒಂದು ಗುಡಿಸ್ಕೊಂಡು ಪರಾತಕ್ಕೆ ಹಾಕ್ತೀನಿ ಬಂಧುಗಳೇ.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದುವರೆಗೂ ಈ ಥರ ರೆಸಿಪಿಯನ್ನು ಯಾರೂ ಮಾಡಿಲ್ಲ ಅನ್ಕೋತಾ ಇದ್ದೀನಿ. ಸಖತ್ತಾಗಿದೆ ಬಂಧುಗಳೇ, ಪದೇ ಪದೇ ಹೇಳ್ತಾ ಇದ್ದೀನಿ ಟ್ರೈ ಮಾಡಿ ಅಂತ. ಈಗ ಇದಕ್ಕೆ ನೋಡ್ರಿ, ಒಂದು ಪಾತ್ರೆಯನ್ನು ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಅದರಲ್ಲಿ ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ ಒಂದು 2 ಮುಷ್ಟಿಯಷ್ಟು ನಾನು ಹೆಸರು ಬೇಳೆಯನ್ನು ಹಾಕ್ಕೊಂಡೆ. ಇಲ್ಲಾಂದರೆ ಚಿಕ್ಕ ಕಪ್ಪಿನಿಂದ ಒಂದು ಅರ್ಧ ಕಪ್. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಒಂದು 50% ಹುರ್ಕೊಂಡು ಅದರಲ್ಲಿ 1 ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 4ರಿಂದ 5 ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು 3ರಿಂದ 4 ಸ್ವಲ್ಪ ಖಾರದ ಮೆಣಸಿನ್ಕಾಯಿನ ಹಾಕ್ಕೊಂಡೆ. ಖಾರದ ಮೆಣಸಿನ್ಕಾಯಿ ಅಂದ್ರೆ ಗುಂಟೂರು ಮೆಣಸಿನ್ಕಾಯಿ ಅಲ್ಲ ರೀ ಅದು, ಅದರಲ್ಲೇ ಸ್ವಲ್ಪ ಖಾರ ಇರುತ್ತೆ ಅಷ್ಟೇ. ಗುಂಟೂರು ಹಾಕಿದರೆ 1 ಅಥವಾ 2 ಹಾಕ್ಕೊಡ್ರಿ ಸಾಕಾಗುತ್ತೆ. ನೀವು ಬೇಕಿದ್ದರೆ ಬ್ಯಾಡಿಗೆ ಮೆಣಸಿನ್ಕಾಯಿನ ಇನ್ನೊಂದು 2 ಹೆಚ್ಚಿಗೆ ಮಾಡ್ಕೋಬೋದು. ನಿಮ್ಮ ಉಪ್ಪು ಖಾರ ಕ್ವಾಂಟಿಟಿ ನೋಡಿಕೊಂಡು ಎಷ್ಟು ಬೇಕನ್ನೋದನ್ನು ಮಾಡ್ಕೊಡ್ರಿ. ಇವಾಗ ನೋಡ್ರಿ, ಎಷ್ಟು ನಮ್ಮ ಬ್ರೌನ್ ಕಲರ್ ಆತು ನಮ್ಮ ಬೇಳೆ ಮತ್ತು ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಗ್ಯಾಸನ್ನು ಆಫ್ ಮಾಡಿಕೊಂಡೆ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ತಣ್ಣಗಾಗಿರುವಂಥ ಈ ನಮ್ಮ ಹೆಸರು ಬೇಳೆ ಮತ್ತು ಮೆಣಸಿನ್ಕಾಯನ್ನು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ನಾನು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅಂದರೆ ಬೇಗನೆ ಆಗುತ್ತೆ ಅಂತ. ಕ್ವಾಂಟಿಟಿ ಕೂಡ ಕಡಿಮೆನೇ ಇದೆ ಅಲ್ವಾ, ಹಾಗಾಗಿ ಚಿಕ್ಕ ಜಾರ್ನಲ್ಲಾದರೆ ಬೇಗನೆ ಪೌಡ್ರ್ ಆಗುತ್ತೆ. ಇದಕ್ಕೆ ಜೊತೆಗೆ ರುಚಿಗನುಸಾರ ಕಲ್ಲುಪ್ಪು, 1.5 ಸ್ಪೂನಷ್ಟಿಲ್ಲೇ ಕಲ್ಲುಪ್ಪನ್ನು ನಾನು ಹಾಕೋತಾ ಇದ್ದೀನಿ ನನ್ನ ಕ್ವಾಂಟಿಟಿ ಅನುಸಾರವಾಗಿ. ಇದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಬರೋಣ. ಈಗ ನೋಡ್ರಿ, ನಾವು ಪೌಡ್ರ್ ಮಾಡ್ಕೊಂಡು ಬಂದಾಯಿತು. ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಉಪ್ಪು ಖಾರನ ಹೆಚ್ಚು ಕಮ್ಮಿ ನೀವು ಮಾಡ್ಕೋಬಹುದು. ನೋಡ್ರಿ, ಇಷ್ಟು ನುಣ್ಣಗಾಯಿತು. ತುಂಬ ಬೇಗನೆ ಆಗುತ್ತೆ ರೀ ಸಣ್ಣ ಜಾರ್ನಲ್ಲಿ. ಇದನ್ನು ಹೆಸರುಬೇಳೆ ಮತ್ತು ಮೆಣಸಿನ್ಕಾಯನ್ನು ನೀವು ಚಿಕ್ಕ ಜಾರ್ನಲ್ಲೇ ಮಾಡ್ಕೊಳ್ಳಿ. ಈಗ ಇದನ್ನು ನಾವು ಸೊಪ್ಪನ್ನು ಕಟ್ ಮಾಡಿ ಪರಾತಕ್ಕೆ ಹಾಕೊಂಡಿದ್ವಲ್ವ, ಅದರಲ್ಲೇ ಇದನ್ನು ಕೂಡ ಹಾಕೊಂಡ್ಬಿಡೋಣ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡೋ ಪ್ರೊಸೀಜರು, ಆದರೆ ರುಚಿ ತುಂಬಾ ಇರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಹೆಲ್ತಿ ಟೇಸ್ಟಿ ಸ್ನ್ಯಾಕ್ಸ್ ಅಂತನ ಹೇಳ್ಬೋದು ಬಂಧುಗಳೇ. ಇದರಲ್ಲಿ 2 ಸ್ಪೂನಷ್ಟು ಬಿಳಿ ಎಳ್ಳು, 1.5 ಸ್ಪೂನಷ್ಟು ಧನಿಯಾ ಪೌಡರ್, ಅರ್ಧ ಸ್ಪೂನಷ್ಟು ಚಾಟ್ ಮಸಾಲ, 1 ಸ್ಪೂನಷ್ಟು ಕಿಚನ್ ಕಿಂಗ್. ಇಷ್ಟೇ ಸಾಕು. ಇನ್ನು ಬೇರೆ ಏನು ಸಾಮಗ್ರಿ ನೀವು ಸೇರಿಸಲಿಕ್ಕೆ ಹೋಗಬೇಡಿ. ಯಾವ ಮಸಾಲ, ಅಲ್ಲ, ಬೆಳ್ಳುಳ್ಳಿ ನಾನೇನು ಸೇರಿಸ್ತಾ ಇಲ್ಲ. ಇಷ್ಟು ನಮಗೆ ಪರ್ಫೆಕ್ಟ್ ಆಗುತ್ತೆ. ಈಗ ಇದನ್ನು ನೀಟಾಗಿ ಮೊದಲಿಗೆ ಹಾಗೆ ನಾವು ಕಲಸ್ಕೊಂಡ್ಬಿಡೋಣ. ಈ ಕಲಿಸಾದ ನಂತರ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಹತ್ತಿರುತ್ತಲ್ವ, ಅದಕ್ಕೊಂದು ಸ್ವಲ್ಪ ನೀರು ಹಾಕೊಂಡಿದ್ದೆ. ಅದು ಅಳತಿ ಗೊತ್ತಾಗಬೇಕು ಅಂದ್ಕೊಂಡು ನಾನು ಅದು ಕಪ್ಪಿಗೆ ಹಾಕ್ಕೊಂಡೆ. ಚಿಕ್ಕ ಕಪ್ಪಿನಿಂದ 1 ಕಪ್ ಹಾಕೊತಾ ಇದ್ದೀನಿ. ಈ ಸ್ಪೂನಿನಿಂದ ಆದರೆ ಒಂದು 4ರಿಂದ 5 ಸ್ಪೂನ್ ಆಗುತ್ತೆ ನೀರಷ್ಟೇ, ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡ್ರಿ. ಇದು ನೀಟಾಗಿ ಕಲಸ್ಕೊಂಡು ಒಂದು 10 ನಿಮಿಷ ಇದನ್ನು ನಾವು ರೆಸ್ಟಿಗೆ ಬಿಡೋಣ. ಮೊದಲಿಗೆ ಚೆನ್ನಾಗಿ ಕಲಸ್ರಿ. ಅದರಲ್ಲಿ ಎಲ್ಲ ನಮ್ಮ ಸೊಪ್ಪಿನಲ್ಲಿ ಎಲ್ಲನೂ ನಮ್ಮ ನೀರು ಅನ್ನೋದು ಬೆರಿಬೇಕು. 10 ನಿಮಿಷದ ನಂತರ ನೋಡ್ರಿ, ಅದನ್ನು ತೆಗೆದು ಒಂದ್ಸಾರ ಅದ್ರ ಜೊತೆಗೆ ನಾವು ಬೇರೆ ಬೇರೆ ಸಾಮಗ್ರಿಯನ್ನೆಲ್ಲ ಸೇರಿಸೋಣ. ಈಗ ಇದು ನೋಡ್ರಿ, 1 ಸ್ಪೂನಷ್ಟು ಜೀರಿಗೆ. ಆಲ್ರೆಡಿ ನಾವು ಜೀರಿಗೆ ಗ್ರೈಂಡ್ ಮಾಡೋದ್ರಲ್ಲಿ ಹಾಕಿದ್ವಿ, ಮೇಲೆ ಹಾಕೋದ್ರಿಂದ ನಮ್ಮ ಬಾಯಲ್ಲಿ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಇದು 3 ಹಿಟ್ಟು, ಕಡಲೆ ಹಿಟ್ಟು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲನೂ ಒಂದು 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 ಚಮಚ ಅದನ್ನು ಹಾಕ್ಕೊಂಡು ನೀಟಾಗಿ ಮೊದಲಿಗೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಅಸಲಿಲ್ಲಿ ಆನಂತರ ನೀರು ಅಸಲು ಸೇರಿಸಲಿಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಹಿಟ್ಟು ಹಾಕಿ ನಂತರ ನೀರು ಹಾಕ್ತಾರ್ರಿ. ಆದ್ರೆ ನಮ್ಮ ರೆಸಿಪಿ ಅಂತ ಡಿಫ್ರೆಂಟೇ ರೀ. ನಾವು ಮಾಡುವ ರೆಸಿಪಿನೂ ಡಿಫ್ರೆಂಟ್, ನಮ್ಮ ತಿಂಡಿ ಕೂಡ ಡಿಫ್ರೆಂಟೇ ರೀ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತ್ರಿ. ಆದ್ರೆ ಭಾಳ ಸರಳವಾದ ವಿಧಾನದಲ್ಲಿ ತೋರಿಸ್ಕೊಡ್ತೀನಿ ನಾನು. ಯಾವುದೂ ಕಷ್ಟ ಅಂತೂ ಆಗಬಾರ್ದು ನಿಮಗೆ, ಕಲಿಯೋರಿಗಂತೂ ಅಸಲು ಕಷ್ಟ ಆಗಲ್ಲ. ಈಗ ನೋಡ್ರಿ, ಗೋಧಿ ಹಿಟ್ರಿ ಇದು 1-2 ಚಮಚ ಹಾಕೊಂಡಿನ್ರಿ. ಅದಕ್ಕೆ ಎಷ್ಟು ಬೇಕಾಗ್ತತಿ ಅಷ್ಟು ಹಾಕೊಂಡು ಕಲಸ್ಕೊಳ್ಳೋಣ್ರಿ. ನಾವು ಕೈಯಿಂದ ಕಲಸ್ಕೊಂಡ್ಬಿಡೋಣ್ರಿ, ಇನ್ನು ಸ್ಪೂನಿನಿಂದ ಸರಿ ಹೋಗಂಗಿಲ್ಲ, ಅದಕ್ಕೋಸ್ಕರ ಸ್ಪೂನ್ ತೆಗೆದು ಬಿಡ್ರಿ. ನೀಟಾಗಿ ಕೈಯಿಂದ ಕಲಸ್ಕೊಂಡ್ಬಿಡ್ರಿ. ಕೈಯಿಂದ ಕಲಸೋದ್ರಿಂದ ನಮ್ಮ ಟೇಸ್ಟೂ ಜಾಸ್ತಿ ಆಗತ್ತೆ, ಹಾಗೆ ಬೇಗನೆ ಕೂಡ ಆಗತ್ತೆ ನಮಗೆ. ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕೋರಿ. ಈಗ ನೋಡ್ರಿ, ಪರ್ಫೆಕ್ಟ್ ಆಯ್ತು ರೀ ನಮಗೆ. ಇಷ್ಟು ಜಾಸ್ತಿ ಮೆತ್ತಗೂ ಇಲ್ಲ, ಜಾಸ್ತಿ ಗಟ್ಟಿಗೂ ಇಲ್ಲ. ಇಷ್ಟು ಆಗಿಬಿಟ್ರೆ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಲೋ ಹೊತ್ನಂಗೆ ಮಿದಿರಿ. ನಾವು ಎಷ್ಟು ಚಲೋ ಹೊತ್ನಂಗೆ ಮಿದ್ಕೊಂತೀವಿ ಅಷ್ಟು ಪರ್ಫೆಕ್ಟಾಗಿ ಬರ್ತೈತ್ರಿ ನಮ್ಮ ರೆಸಿಪಿ. ಈಗ ಚಲೋ ಹೊತ್ನಾಗ ಮಿದ್ಕೊಂಡಾತ್ರ ಉದ್ದಕ್ಕೆ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು ಅದನ್ನು. ಈಗ ಅದನ್ನು ನಿಮ್ಗೆ ಯಾವ ಸೈಜ್ನಾಗ ಬೇಕು ಆ ಸೈಜ್ನೊಳಗೆ ನೀವು ಕಟ್ ಮಾಡ್ಕೋರಿ. ನಾನಿಲ್ಲೇ ಸಣ್ಣ ಸಣ್ಣ ಈ ಕಡೆ ಚಪಾತಿಕ್ಕಿಂತ ಚಿಕ್ಕದು, ಪೂರಿಕ್ಕಿಂತ ದೊಡ್ಡದು ಅಷ್ಟು ಮಾಡ್ಕೊಳಕತ್ತೀನಿ ರೀ ನಾನು. ಈಗ ನೋಡ್ರಿ, ನಿಮಗೆ ಸೈಜು ಕೂಡ ತೋರಿಸ್ತೀನಿ. ಈಗ ಒಂದು ತೊಗೊಂಡು ತೋರಿಸ್ತೀನಿ ನೋಡ್ರಿ ನಿಮಗೆ ಎಷ್ಟು ಸೈಜ್ ಮಾಡ್ಕೊಳಕತ್ತೀನ ಅಂಥೇಳಿ. ನೋಡ್ರಿ, ಇಷ್ಟು ಸೈಜ್ ಆದ್ರೆ ಸಾಕ್ರಿ ನಮಗೆ. ನಿಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋರಿ. ಎಲ್ಲನೂ ಹಿಂಗೆ ನಾವು ರೆಡಿ ಮಾಡ್ಕೊಂಡು ಬರೋಣ್ರಿ. ಈಗ ನಾ ತೊಗೊಂಡಿರುವ ಕ್ವಾಂಟಿಟಿ ಒಳಗೆ 10 ಆಗ್ಯಾವ ನೋಡ್ರಿ ಅವು. ಇವು 10 ಆಗಿದ್ದು 20 ಆಗ್ತಾವ್ರಿ ಅವು. ಮತ್ತು ಈಗ ಒಂದು ಉಳ್ಳಿ ತೊಗೊಂಡು ಅದನ್ನು ನಾನು ಮಿಕ್ಕಿದ್ದನ್ನು ಮುಚ್ಚಿಟ್ಬಿಡ್ರಿ. ಡ್ರೈ ಆಗಬಾರ್ದ್ರೆ ಅವು, ಹಾಗಾಗಿ ಮುಚ್ಚಿಡ್ರಿ. ಇದ್ರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಒಂದು ಪೂರಿ ಅಷ್ಟಾಗ್ಲ ತಿಕ್ಕೊಳ್ಳೋಣ್ರಿ. ಪೂರ್ತಿ ತೆಳ್ಳಗೂ ಬ್ಯಾಡ್ರ, ಪೂರ್ತಿ ದಪ್ಪನೂ ಬ್ಯಾಡ್ರಿ, ಮೀಡಿಯಮ್ ಗಾತ್ರದೊಳಗೆ ತಿಕ್ಕೋರಿ. ನಾ ಇಲ್ಲೊಂದು ಸ್ವಲ್ಪ ದೊಡ್ಡ ಪೂರಿ ಅಷ್ಟು ತಿಕ್ಕೊಳಕತ್ತೀನಿ ರೀ. ನೋಡ್ರಿ, ಇಷ್ಟು ತಿಕ್ಕೊಂಡ್ರೆ ಸಾಕ್ರಿ. ಇಷ್ಟು ದಪ್ಪ ಇರ್ಬೇಕ್ರಿ ನಮಗಿದು. ಹಿಂದೇನ್ರ ನಿಮ್ಗೆ ಹಿಟ್ಟು ಜಾಸ್ತಿ ಇತ್ತು ಅಂದ್ರೆ ಹಿಂಗೆ ಒರೆಸ್ಕೊಂಬಿಡ್ರಿ ಹಿಂಗೆ. ಅದೇನು ಬರೋಲ್ದಾಗೈತ್ರಿ, ಅದೇನು ನಾನು ನೋಡಕ್ಕೆ ಹಂಗೆ ಕಾಣಕತ್ತೈತ್ರ.
ಅದಕ್ಕೇನು ಹಿಟ್ಟೇನು ಜಾಸ್ತಿ ಏನಿಲ್ರಿ. ಈಗ ಇದು ನಾವು ಹೆಸರುಬೇಳೆ ಹುರ್ಕೊಂಡಿದ್ವಲ್ರಿ, ಅದು ಎಣ್ಣೆ ಎಣ್ಣಿದೈತ್ರಿ, ಅದ್ರೊಳಗೆ ಹಾಕೊಳಕತ್ತೀನಿ ರೀ ನಾನು. ಇದನ್ನು ಮುಚ್ಚಿಡ್ಬೇಕ್ರಿ ನಾವು. ಇವು ನಮ್ಮ ಎಲಿನೂ ಡ್ರೈ ಆಗಬಾರ್ದ್ರಿ, ಹಿಟ್ಟೂ ಡ್ರೈ ಆಗಬಾರ್ದ್ರಿ. ಈಗ ಎಲ್ಲಾನು ಹಿಂಗೆ ನಾವು ರೆಡಿ ಮಾಡ್ಕೊಂಡು ಬರೋಣ್ರೆ. ಇನ್ನೊಂದು ಮಾತ್ರ ನಾ ಮಾಡಿ ತೋರಿಸ್ತೀನಿ ರೀ, ಆಮೇಲಿಂದ ಎಲ್ಲ ಅಷ್ಟು ರೆಡಿ ಮಾಡ್ದೆ ನಾನು ನಿಮ್ಗೆ ತೋರಿಸ್ಬಿಡ್ತೀನಂತ. ಸೊ ಒಂದು ಅಂಗೈ ಎಲ್ಲ ಸಗಲ ತಿಕ್ಕೋರಿ ಸಾಕು. ಇದನ್ನು ಗುಂಡಕ್ಕಾಗಲಿ ಅಂಥೇಳಿ ಕಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರ. ಕಟ್ ಮಾಡ್ಕೊಳ್ಳೋದ್ರಿಂದ ಏನಾಗತ್ತೆ ರೀ, ಇದು ದೊಡ್ಡದು ಒತ್ತಿ ನಾವು ಕಟ್ ಮಾಡ್ಕೋಬಹುದ್ರಿ. ಇದ್ರಾಗ ನಾವು ಸೊಪ್ಪು ಹಾಕಿವಲ್ರಿ, ಹಾಗಾಗಿ ಅದು ಏನಾಗತ್ತಂದ್ರೆ ನಾವು ಕಟ್ ಮಾಡ್ದಲ್ಲಿ ಸೊಪ್ಪು ಏಪ್ನ ಓಪನ್ ಆಯ್ತಂದ್ರೆ ನಡ ಮಧ್ಯೆ ಹೋಲ್ ಬೀಳ್ತೈತ್ರಿ. ಹೋಲ್ ಬಿತ್ತು ಅಂದ್ರೆ ಅದ್ರೊಳಗೆ ಎಣ್ಣೆ ಹೊಕ್ಕೊಂಡ್ಬಿಡ್ತೈತ್ರಿ. ಅದಕ್ಕೋಸ್ಕರ ನಾವಿಲ್ಲಿ ಕಟ್ ಮಾಡಾಕತ್ತಿಲ್ರಿ. ನಾವು ಹೆಂಗನ ಆಗಲಿ ಗುಂಡಕ ತಿಕ್ಕೊಳ್ಳೋದು ಆದಷ್ಟು ಪ್ರಯತ್ನ ಮಾಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಸ್ವಲ್ಪ ಪೂರ್ತಿ ಗುಂಡಕ್ಕಂತಲ್ರಿ, ಹಂಗೂ ಹಿಂಗೂ ಆಗ್ಯಾವ್ರಿ, ಏನು ತೊಂದರೆ ಏನಿಲ್ರಿ. ಈಗ ಇದ್ರೊಳಗೆ ನೋಡ್ರಿ ಸ್ವಲ್ಪ ತುಪ್ಪ ಹಾಕೊಳಕತ್ತೀನಿ ರೀ. ನಾ ಇಲ್ಲೇ ಇದ್ರ ಮೇಲೆ ಆರು ಹಾಕೊಂಡಿನ್ರಿ, ನಾ ಟೈಲ್ಸಿನ ಮೇಲೆ ಹಾಕೊಳಕತ್ತೀನಿ ರೀ. ಅಂದ್ರೆ ಬಡ ಬಡ ಆಗತ್ತೆ ಕೆಲಸ ಅಂತ್ರಿ. ಈಗ ಆರರ ಮೇಲೆ ನೋಡ್ರಿ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಂಡಿನ್ರಿ. ಈಗ ಇದನ್ನು ನೀಟಾಗಿ ಇದನ್ನು ಎಲ್ಲ ಕಡೆಗೆ ಹಿಂಗೆ ಸವರಿ ಬಿಡ್ರಿ ತುಪ್ಪನ ಮೊದಲಿಗೆ. ಇದು ಶುದ್ಧವಾಗಿರುವಂಥ ಪರಿಶುದ್ಧವಾದಂಥ ಆಕಳ ತುಪ್ಪ ಬಂಧುಗಳೇ ನಾನು ಯೂಸ್ ಮಾಡ್ತಾ ಇರೋದು. ನಿಮ್ಮ ಮನೇಲಿ ಯಾವುದಿದೆ ಅದನ್ನು ಯೂಸ್ ಮಾಡಿರಿ. ಈಗ ಇದ್ರ ಮೇಲೆ ಸ್ವಲ್ಪನ ಹುರ್ಗಡ್ಲೆ ಪೌಡ್ರನ್ನ ಚೆಲ್ರಿ, ಹಿಂಗೆ ಲೈಟಾಗಿ ಚೆಲ್ರಿ, ಜಾಸ್ತಿ ಏನು ಬೇಡ, ಸಾಕ್ರಿ, ಇಷ್ಟು ಸಾಕ್ರಿ ನಮಗೆ. ಇದನ್ನೀಗ ಚಲೋ ಹೊತ್ನ್ಯಂಗೆ ಅದನ್ನು ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡಿಬಿಡ್ರಿ ಹಿಂಗೆ. ಈಗ ಇದ್ರ ಮೇಲೆ ನೋಡ್ರಿ ಇನ್ನೊಂದೊಂದು ಆ ಸಣ್ಣ ಸಣ್ಣ ಪುರಿ ಮಾಡ್ಕೊಂಡವಲ್ರಿ, ಅವನ್ನ ಹಾಕೊಳ್ರಿ ಹಿಂಗೆ. ಅದಕ್ಕೇನು ಹಚ್ಚಾಕ ಹೋಗ್ಬೇಡ್ರಿ. ಹಿಂಗೆ ಒಂದ್ರ ಮೇಲೆ ಒಂದು ಡಬ್ಬ ಹಾಕೋರಿ. ಈಗ ನೋಡ್ರಿ ನಾವು ನಮ್ಮ ಆಗಿದ್ದ 10 ಆಗ್ಯಾವ್ರಿ, ಅಲ್ಲೇ ನಾವು 5 ಹಾಕೋಬೇಕಾಗಿತ್ರಿ, 6 ಹಾಕೊಂಡಿನಲ್ಲೇ, ಹಾಗಾಗಿ ಒಂದದು ಉಳಿಲಿಲ್ರಿ, ಅದಕ್ಕೆ ಅದನ್ನು ನಾನು ಡಬ್ಬ ಹಾಕೊಂಡಿನ್ರಿ. ಈಗ ಇದು ನೋಡ್ರಿ ಸುಳ್ಳಿ ಮಾಡ್ರಿ ಹಿಂಗೆ ಹಿಂಗೆ ಜೇಂಟ್ ಮಾಡ್ಕೋರಿ ಹಿಂಗೆ. ಇಲ್ಲ ನೋಡ್ರಿ ಹಿಂಗಾಯ್ತು ಹೌದಲ್ರಿ. ನಾವು ಪರೋಟ ಮಾಡ್ಬೇಕಾದ್ರೆ ಹೆಂಗೆ ಜೇಂಟ್ ಮಾಡ್ಕೋತೀವಿ ಹಂಗೆ ಜೇಂಟ್ ಮಾಡ್ಕೋರಿ. ನಾವು ಪದರಪೇಣೆ ಮಾಡ್ಬೇಕಾದ್ರೆ ಸುಳ್ಳಿ ಹೋಳಿಗೆ ಮಾಡ್ಬೇಕಾದ್ರೆ ಹಿಂಗೆ ಜೇಂಟ್ ಮಾಡ್ಕೋತೀವಿ ಹೌದಲ್ರಿ. ಹಂಗನ ಜೇಂಟ್ ಮಾಡಿಕೊಂಡು ಹಿಂಗೆ ಜೇಂಟ್ ಮಾಡ್ಕೋರಿ. ಇಲ್ಲ ನೋಡ್ರಿ ಸುಳ್ಳಿ ಮಾಡ್ಕೊಳ್ಳೋದೈತೆ, ಹಿಂಗೆ ಜೇಂಟ್ ಮಾಡ್ಕೊಳ್ಳೋದೈತೆ, ಎಷ್ಟು ಈಜಿ ಹೌದಿಲ್ರಿ. ಇದನ್ನೀಗ ಎಲ್ಲಾನು ಮುಚ್ಚಿಡೋಣ್ರಿ. ಎಲ್ಲಾನು ಹಿಂಗೆ ಮಾಡ್ಕೊಂಬರೋಣ್ರೆ. ಇದು ಇನ್ನೊಂದು ರೀತಿ ಮಾಡೋದನ್ನು ತೋರಿಸ್ತೀನಿ ನೋಡ್ರಿ ನಾನು. ಎರಡು ರೀತಿ ನೀವು ಮಾಡ್ಕೋಬಹುದ್ರಿ.
ನಿಮ್ಗೆ ಯಾವ್ದು ಈಜಿ ಆಗ್ತೈತಿ ಅದನ್ನು ಮಾಡ್ಕೊರಿ. ನನ್ನ ರೆಸಿಪಿ ಒಳಗೆ 2-3 ನಮ್ನಿ ನಾ ತೋರಿಸ್ತಾನೆ ಇರ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡ್ರಿ, ಅಂದ್ರೆ ಅರ್ಥ ಆಗತ್ತೆ ರೀ ನಿಮಗೆ. ಈಗ ಇದನ್ನು ಆ ಕಡೆ ಅಡ್ಡಿಸ ಈ ಕಡೆ ಅಡ್ಡಿಸ್ ತೆಗೆದ ಹಿಂಗೆ ಕಟ್ ಮಾಡ್ಕೊಳ್ಳೋಣ್ರಿ. ಒಂದು ಒಂದು ಇಂಚಿನಷ್ಟ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ ನಾ ಇವನ್ನ. ನೋಡ್ರಿ ಹಿಂಗೆ ಹಿಂಗೆ ಅಡ್ಡನ ತಿಕ್ಬೇಕ್ರಿ ನಾವು. ಹೆಂಗೆ ಕಟ್ ಮಾಡ್ಕೊಂಡಿವಿ ಹಂಗೆ ತಿಕ್ಬೇಕ್ರಿ. ಸ್ವಲ್ಪ ರೀ ಲೈಟಾಗಿ, ಜಾಸ್ತಿ ಬ್ಯಾಡ್ರಿ. ಅಂದ್ರೆ ನಮಗವು ನಾವು ರೆಸಿಪಿ ರೆಡಿ ಮಾಡ್ತೀವಲ್ರಿ, ಹಿಂಗೆ ಫ್ಲಫಿಯಾಗಿ ಬರ್ತಾವ್ರಿ, ಗರಿ ಗರಿ ಆಗಿ ಬರ್ತಾವ್ರಿ, ಹೋಲ್ಸ್ ಹೋಲ್ಸ್ ಇರ್ತಾವ್ರಿ. ಬಾಯಾಗಿಟ್ರೆ ನೋಡ್ರಿ ಇಷ್ಟು ರುಚಿ ಇರ್ತೈತಿ, ಖರಮ್ ಖರಮ್ ಅಂತಿರ್ತೈತ್ರಿ. ಬಾಯಾಗಿಟ್ರೆ ಕರ್ಗೆ ಹೋಗ್ತೈತ್ರಿ, ಅಷ್ಟು ಚಲೋ ಆಗ್ತಾವ್ರಿ ಇವು. ಈಗ ನೋಡ್ರಿ ಹೆಂಗೆ ಮಾಡ್ಬೇಕು ಅನ್ನೋದು ಇನ್ನೊಂದು ಇದ್ರೊಳಗೆ ಇದು ಹಿಂಗೆ ಮಾಡೋದು ಕೂಡ 3 ನಮ್ನಿ ತೋರಿಸಿದ್ದೀನಿ ರೀ ನಾನು. ಅಂಗೈಯಿಂದ ತಿಕ್ಕೊಳ್ಳೋದು, ಮತ್ತು ಹಿಂಗೆ 4 ಬೆರಳು, 2 ಬೆರಳಿಂದ ಹಿಡ್ಕೊಳ್ರಿ, ಇನ್ನೊಂದು 2 ಬೆರಳಿಂದ ಹಿಂಗೆ ಗಾಲಿ ತಿರುಗಿಸ್ದಂಗೆ ತಿರ್ಗಿಸ್ರಿ. ನಿಮಗೆ ಹಂಗೆ ಅನುಕೂಲ ಆಗ್ತೈತೆ ಹಂಗೆ. ಇಲ್ಲ ನೋಡ್ರಿ, ಹಿಂಗೆ ಅಡ್ಡಿಟ್ಟು ತೋರ್ಸಾಕತ್ತೀನಿ ನೋಡ್ರಿ. ಈಗ 4 ನಮ್ನಿ ತೋರಿಸಿದ್ದೀನಿ ರೀ, ನಿಮ್ಗೆ ಹೆಂಗೆ ಈಜಿ ಆಗ್ತೈತಿ ಹಂಗೆ ಮಾಡ್ಕೊರಿ. ಅದಕ್ಕೋರಿ ಅದೇ ನಿಮ್ಗೆ ಹೇಳೋದ್ರಿ, ಪೂರಾ ವಿಡಿಯೋ ನೋಡ್ರಿ, ಅರ್ಧಂಬರ್ಧ ನೋಡೋಕೆ ಹೋಗ್ಬ್ಯಾಡ್ರಿ ಅಂತ. ಈಗ ಇದನ್ನ ನೋಡ್ರಿ, ಒಂದು ತೊಗೊಂಡ ಮುಚ್ಚಿಡ್ರಿ. ಇದ್ರೊಳಗೆ ನಾವು 2 ಭಾಗ ಮಾಡ್ಕೋಬೇಕ್ರಿ. ಹಿಂಗೆ ಹಿಂಗೆ ಅಡ್ಡ 2 ಭಾಗ ಅಲ್ಲ ರೀ, ನಾವು ಗುಂಡಗೈತಲ್ರಿ, ಗುಂಡದ್ರೊಳಗೆ 2 ಭಾಗ ಮಾಡ್ಕೋಬೇಕ್ರಿ ನಾವು. ನಾವು ಕೊಬ್ಬರಿ ಗಿಟ್ಗ ಅದು ಕೊರಿತೀವಲ್ರಿ, ನಿಂಬೆ ಹಣ್ಣದು ಕೊರಿತೀವಲ್ರಿ, ಹಂಗೆ ಕೊರ್ಕೊರಿ. ಇಲ್ಲಿ ನೋಡ್ರಿ, ಹಿಂಗೆ ಕೊರ್ಕೊರಿ, ಹಿಂಗೆ 2 ಭಾಗ ಆಗ್ತದಲ್ರಿ. ಹಿಂಗೆ ಮಾಡೋದ್ರಿಂದ ಏನಾಗತ್ತೆ ರೀ, ನಮ್ಮ ಒಳಗಿನ ಲೇಯರ್ ಏನಿರ್ತೈತಲ್ರಿ, ಆ ಲೇಯರ್ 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 ಬಂಡಿಗಾಲಿಗತಿ ಆಗತ್ತೆ ರೀ ಅದು. ಇದು ನೋಡ್ರಿ ಭಾಳ ರುಚಿ ಇರ್ತೈತ್ರಿ ಇದು. ಹಿಂಗೆ ಆಗಿರೋದ್ರಿಂದ ನೋಡ್ರಿ ನಮಗೆ ಭಾಳ ಕ್ರಿಸ್ಪಿ ಆಗತ್ತೆ ರೀ, ಎಣ್ಣೆ ಹೀರಂಗಿಲ್ರಿ. ಒಳಗೆ ಎಣ್ಣೆ ಹಿಡ್ಕೊಳಕ ನಾವು ಬಿಟ್ಟೇ ಇಲ್ರಿ, ಅಲ್ಲಿ ನಡಕ ಹೊಟ್ಟೆ ಕಟ್ ಮಾಡಿಬಿಟ್ವಲ್ರಿ ನಾವು, ಹೊಟ್ಟೆ ಸೀಳ್ಬಿಟ್ವಿ ಅದನ್ನು. ಇನ್ನು ಎಣ್ಣೆ ಎಲ್ಲಿ ಹಿಡ್ಕೋಬೇಕ್ರಿ ಅದು? ಅದು ಹೊಟ್ಟೆ ಇತ್ತು ಅಂತಂದ್ರೆ ಎಣ್ಣೆ ಹಿಡ್ಕೋತತಿ. ಈಗ ಎಣ್ಣೆ ಹಿಡ್ಕೊಳಕ್ಕೆ ಚಾನ್ಸ ಕೊಡಾಕತ್ತಿಲ್ಲ ನಾವು, ಹೌದಿಲ್ರಿ? ಈಗ ಇದನ್ನು ನೋಡ್ರಿ, ನಾವೆಲ್ಲಾನು ರೆಡಿ ಮಾಡ್ಕೊಂಡು ಆಯ್ತು ರೀ. ಈಗ ಇದನ್ನು ನಾವು ಬೇಕಂದ್ರೆ ಸ್ವಲ್ಪ ಲೈಟಾಗಿ ಲಟ್ಟುಣ್ಗಿಂದ ತಿಕ್ಕೋಬೋದ್ರೆ, ಜಾಸ್ತಿ ಬಲ ಹಾಕ್ಬಾರ್ದ್ರೆ, ಮತ್ತು ಬಲ ಹಾಕಿದ್ರೆ ನಮ್ಮ ಲೇಯರ್ ಅನ್ನೋದೆಲ್ಲ ಹೋಗ್ಬಿಡ್ತಾವ್ರಿ. ಅದಕ್ಕೆ ನಾ ಏನು ಮಾಡಾಕತ್ತೀನಿ ರೀ, ನಾ ಲಟ್ಟುಣ್ಗಿಂದ ತಿಕ್ಕೊಳಕತ್ತಿಲ್ಲ ರೀ. ನಾ ಇದು ಒಂದ ನಿಮಗೆ ಲಟ್ಟುಣ್ಗಿಂದ ತೋರಿಸಿದ್ದೀನಿ ರೀ ನಾನು. ಮಿಕ್ಕಿದ್ದೆಲ್ಲಾನು ನಾನು ಕೈಯಿಂದನ ಲೈಟಾಗಿ ಪ್ರೆಸ್ ಮಾಡ್ಕೋತೀನಿ ರೀ. ನೀ ಲಟ್ಟುಣ್ಗಿಂದ ಆಡ್ಸ್ರೊಳಗೆ ಸ್ವಲ್ಪ ಲೈಟ್ ಆಗಿಲ್ದ ಜಾಸ್ತಿ ಪ್ರೆಸ್ ಆತಂದ್ರೆ ನಮ್ಮ ಲೇಯರ್ ಲೇಯರ್ ಆಗೋದಿಲ್ಲ ರೀ ಅವು. ಅದಕ್ಕೋಸ್ಕರ ಈಗ ಅದನ್ನು ನೋಡ್ರಿ, ಆ ಪಾತ್ರೆ ಒಳಗೆ ಇಟ್ಕೊಂಡಿನಿ ರೀ, ಒಂದು ಪಾತ್ರೆ ಒಳಗೆ. ಈಗ ನಾ ಎಲ್ಲಾನು ನೋಡ್ರಿ ಹಿಂಗೆ ಕೈಯಿಂದನ ಮಾಡ್ಕೊತ ಬರ್ತೀನಿ ರೀ. ಕೈಯಿಂದ ಮಾಡ್ಕೊಂಡ್ರೆ ಭಾಳ ಈಜಿ ರೀ, ಭಾಳ ರುಚಿ ಇರ್ತೈತೆ ರೀ, ಫ್ಲಫಿ ಇರ್ತೈತೆ ರೀ, ಗಟ್ಟಿಗೆ ಆಗಂಗಿಲ್ಲ ರೀ ಇದು. ಕುರುಮ್ ಕುರುಮ್ ಅಂತಿರ್ತೈತೆ ರೀ ಇದು. ನಾವು ತಿನ್ನೋ ಸೌಂಡ ಪಕ್ಕದವ್ರಿಗೆ ಕೇಳ್ತೈತೆ ನೋಡ್ರಿ, ಹಂಗೆ ಇರ್ತೈತೆ ರೀ ಅದು. ಅಷ್ಟು ಕ್ರಿಸ್ಪಿ ಇರ್ತೈತೆ ರೀ. ಪಕ್ಕದವ್ರಿಗೆ ಅಂದ್ರೆ ಪಕ್ಕದ ಮನೆ ಕೇಳ್ತೈತೆ ರೀ, ಅಷ್ಟು ಕ್ರಿಸ್ಪಿ ಇರ್ತೈತೆ ರೀ ಇದು. ಈಗ ಎಲ್ಲಾನು ಹಿಂಗೆ ನಾವು ರೆಡಿ ಮಾಡ್ಕೊಂಡ ಬರೋಣ್ರಿ. ಇನ್ನೊಂದು ತೋರಿಸ್ತೀನಿ ನೋಡ್ರಿ ನಾನು.
ಸ್ವಲ್ಪ ಹಿಂಗೆ ಲೈಟಾಗಿ ಜಕ್ಕೋರಿ. ಜಕ್ಕೊಂಡು ಹಿಂಗೆ ಆಗಲ್ ಮಾಡ್ಕೊಂಬಿಡ್ರಿ ಸಾಕ್ರಿ. ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿರಿ ಅಂದ್ರೆ ನಮ್ಮ ಒಳಗಿನ ಲೇಯರ್ ಅನ್ನೋದು ಏನದಾವಲ್ರಿ ಹಂಗೆ ಇರ್ತಾವ್ರಿ ಅವು. ನಾವು ಇದನ್ನು ಡೀಪ್ ಫ್ರೈ ಮಾಡ್ತೀವ್ರ ಅವಾಗ ಭಾಳ ಚಲೋ ಆಗ್ತಾವ್ರಿ. ಈಗ ಆಲ್ರೆಡಿ ನಾ ಎಣ್ಣೆ ಇಲ್ಲೇ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ನಾವು ರೆಡಿ ಮಾಡ್ಕೊಂಡು ಬಂದಿರುವಂಥ ಅದು ಒಂದು ಫಸ್ಟ್ ಹಾಕ್ರಿ. ಅದು ಸ್ವಲ್ಪ ಗುಳಿ ಗುಳಿ ಬಂತು ಅಂದ್ರೆ ಹಾಕ್ರಿ. ಎಣ್ಣೆ ಮೀಡಿಯಮ್ ಹೀಟ್ ಆಗಿರ್ಬೇಕ್ರೆ, ಜಾಸ್ತಿ ಬಿಸಿ ಆಗಿರಬಾರ್ದು, ಕಮ್ಮಿನೂ ಕಾದಿರಬಾರ್ದು. ಫಸ್ಟ್ ನೀವು ಹೈ ಫ್ಲೇಮ್ ಇಟ್ಕೊಂಡು ಎಣ್ಣೆ ಬಿಸಿ ಮಾಡ್ಕೋರಿ. ನಂತರ ಲೋ ಫ್ಲೇಮ್ ಮಾಡಿಕೊಂಡು ಇವನ್ನ ಹಾಕೊಡ್ರಿ. ಅದ್ರಾಗ ಎಷ್ಟು ಹಿಡಿತಾವೋ ಅಷ್ಟು ಹಾಕೊಡ್ರಿ. ಯಾಕಂದ್ರೆ ಅದಕ್ಕೆ ಓಡಾಡೋಕೆ ಜಾಗ ಬೇಕ್ರಿ. ಓಡಾಡೋಕೆ ಜಾಗ ಇತ್ತು ಅಂದ್ರೆ ಚಲೋ ಹೊತ್ನ್ಯಾಗ ಫ್ರೈ ಆಗತ್ತಿರು. ನಾವು ಟೈಟಾಗಿ ಹಾಕಿದ್ವಿ ಅಂದ್ರೆ ಒಂದು ಕಡೆ ಬೆಳ್ಳಗಾಗೋದು, ಒಂದು ಕಡೆ ಕೆಂಪಗಾಗೋದು ಆಗ್ತಾವ್ರ, ಚಲೋ ಹೊತ್ನ್ಯಾಗ ಆಗಂಗಿಲ್ಲ ರೀ. ಅದಕ್ಕೆ ನಿಮ್ಮ ಕಡಾಯಿ ಎಷ್ಟು ದೊಡ್ಡದೈತೆ ನೋಡಿಕೊಂಡು ನೀವು ಇದನ್ನು ಸೇರಿಸ್ಬೇಕಾಗ್ತೈತೆ ರೀ. ನಂದು ಇಲ್ಲಿ 5 ಮಾತ್ರ ಹಿಡ್ದತ್ ನೋಡ್ರಿ. ಬೇಕಂದ್ರೆ ಇನ್ನೊಂದು 2 ಹಿಡಿತೈತ್ರಿ, ಆದ್ರೆ ಫ್ರೀಯಾಗಿ ಓಡಾಡಕ್ಕೆ ಆಗಂಗಿಲ್ಲ ರೀ ಅವಕ್ಕೆ. ಅದಕ್ಕೋಸ್ಕರ ನಾನಿಲ್ಲೇ 5 ಹಾಕ್ಕೊಂಡೀನಿ ರೀ. ಹಿಂಗೆ ನೋಡ್ರಿ, ಈಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಸಣ್ಣ ಸ್ಪೂನ್ ತೊಗೊಂಡು ಹಿಂಗೆ ಗುಂಡಕ್ಕೆ ತಿರುಗಿಸ್ಕೊಂತ ಬರ್ರಿ. ಈವನ್ನಾಗಿ ಫ್ರೈ ಆಗತ್ತೆ ರೀ, ಈವನ್ನಾಗಿ ಕಲರ್ ಬರ್ತಾವ್ರಿ ನಮಗೆ. ಈಗ ನೋಡ್ರಿ, ಆ ಕಡೆ ಈ ಕಡೆ ಹೊಳ್ಳಿ ಸಾಕಿ ಹಾಕಿ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಹೊಳ್ಳಿ ಸಾಕೋರಿ. ಹಂಗೆ ಹಾಕೊಂತ ಹಾಕೊಂತ ಒಂದು 3-4 ಸಾರಿ ಹಿಂಗೆ ಹೊಳ್ಳಿ ಸಾಕೋರಿ. ಅಷ್ಟನ್ನು ತನ ನಮ್ಮ ಚಲೋತ್ನ್ಯಾಗ ಫ್ರೈ ಆಕಾವ್ರಿ. ಈಗೆಲ್ಲ ಚಲೋತ್ನ್ಯಾಗ ನಮ್ಮ ಹೊಂಬಣ್ಣ ಬಂತ್ರೆ ನೋಡ್ರಿ, ಗರಿ ಗರಿ ಕೂಡ ಆಯ್ತು ರೀ. ಈಗ ಇದನ್ನು ಹೊರಗೆ ತಕೊಂಬಿಡೋಣ್ರಿ ಎಣ್ಣೆಯಿಂದ. ನೋಡ್ರಿ ಕಲರ್ ಕೂಡ ಎಷ್ಟು ಚಂದ ಬಂದೈತೆ ನಮ್ಮದು. ತಿನ್ನೋಕು ಭಾಳ ಟೇಸ್ಟ್ ಇರ್ತೈತ್ರಿ ಆರೋಗ್ಯ. ಮತ್ತು ಇದು ಹೆಸರು ಬೇಳೆನೂ ನಮ್ಮ ಆರೋಗ್ಯಕ್ಕೆ ಭಾಳ ಚಲೋದ್ರಿ, ಮತ್ತು ಪಾಲಕ್ನು ಚಲೋದ್ರಿ. ಇದು ಆ್ಯಕ್ಚುಲ್ ಆಗಿ ಈ ರೆಸಿಪಿ ಪಾಲಕ್ದಿಂದ ಮಾಡಿ ತೋರಿಸ್ರಿ ಅಂಥೇಳಿ ನಿನ್ನೆ ಕಮೆಂಟ್ ಮಾಡಿದ್ರಿ, ಅವ್ರಿಗೋಸ್ಕರ ಈ ರೆಸಿಪಿಯನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಪಾಲಕ್ದಿಂದ ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡಿ ತೋರಿಸ್ರಿ ಅಂಥೇಳಿ ಕಮೆಂಟ್ ಹಾಕಿದ್ದೀರಿ ಅವರು. ನಾವು ಮೆಂತ್ಯ ಸೊಪ್ಪು ಮತ್ತು ಹೆಸರು ಬೇಳೆಯಿಂದ ಮಾಡುವ ಸ್ನ್ಯಾಕ್ಸನ್ನು ನೋಡಿ ಅದಕ್ಕೆ ಕಮೆಂಟ್ ಹಾಕಿದ್ರು ಅವರು, ಪಾಲಕ್ದಿಂದ ಮಾಡೋದನ್ನು ತೋರಿಸ್ರಿ ಅಂಥೇಳಿ. ಅದಕ್ಕೋಸ್ಕರ ಅವರಿಗೋಸ್ಕರ ಇವತ್ತು ಈ ಪಾಲಕದಿಂದ ರೆಸಿಪಿಯನ್ನು ನಾನು ಮಾಡಿದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ ಬಂಧುಗಳೇ. ನೋಡಿರಿ, ಎಲ್ಲ ನಾವು ರೆಡಿ ಮಾಡ್ಕೊಂಡು ಆಯಿತು. ವಾವ್, ಸೂಪರ್. ನೋಡ್ರಿ ನಮ್ಮ ಹೆಂಗದ ನೋಡ್ರಿ, ಎಷ್ಟು ಹೋಲ್ಸದ ನೋಡ್ರಿ. ಎಷ್ಟು ಹಿಂಗೆ ನಾವು ಮಾಡಿದ್ವಿ ಅಂದ್ರೆ ಏನೈತಲ್ರಿ, ನಮ್ಮ ಲೇಯರ್ ಅನ್ನೋದು ಏನೈತಲ್ಲ ಹಂಗೆ ಇರ್ತಾವ್ರಿ ಅವು. ನಾವು ಲಟ್ಟುಣಿಯಿಂದ ಒತ್ತಿದ್ರೆ ಲೇಯರ ಹೋಗ್ಬಿಡ್ತಾವ್ರಿ. ಈಗ ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಸೌಂಡ ಕೇಳ್ರಿ, ಕೇಳಿದ್ರೆ ಹೋದಿಲ್ರಿ ಸೌಂಡ. ಇದನ್ನು ನಮ್ಮ ಮನ್ಯಾಗ ಪಾಲಕ ಮಟ್ರಿ ಅಂತೀವ್ರಿ, ನೀವೇನಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕ್ರಿ. ಇವತ್ತು ಇದನ್ನ ನಾನು ತಿಂದ ತೋರ್ಸಾಕತ್ತಿಲ್ರಿ. ಇನ್ನ ದೇವ್ರ ನೈವೇದ್ಯ ಮಾಡಿಲ್ರಿ ನಾವು. ಯಾವ್ದ ಮಾಡಲಿ ದೇವ್ರ ನೈವೇದ್ಯ ಮಾಡ್ಲಾರ ನಾ ತಿನ್ನಂಗಿಲ್ರಿ. ಹಾಗಾಗಿ ಇನ್ನು ಟೈಮ್ 4 ಆಗಿಲ್ಲರಿ, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಲೇಟಾಗಿ ನೈವೇದ್ಯ ಮಾಡ್ತೀನಿ ರೀ. ಇದನ್ನು ಕಟ್ ಮಾಡಿ ತೋರಿಸಿದ್ರನ ನಿಮಗೆ, ಒತ್ತಿ ಪೀಸ್ ಮಾಡಿದ್ರನ ನಿಮಗೆ ಅರ್ಥ ಆಗಿರ್ಬೋದು ಎಷ್ಟು ಕ್ರಿಸ್ಪಿ ಐತಿ, ಎಷ್ಟು ಗರಿ ಗರಿ ಆಗೈತೆ ಅಂತ ಹೇಳಿ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತಿ, ಎಕ್ಸಲೆಂಟ್ ಆಗಿರುವಂಥ ಟೇಸ್ಟ್. ಟ್ರೈ ಮಾಡಿರಿ. ಇವತ್ತಿನ ರೆಸಿಪಿ ಮುಗಿಸೋಣ. Thanks for watching. Bye.